ಹಾಯ್ ಹೆಲೋ ನಮಸ್ಕಾರ, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ ರಾಧಿಕಾ. ಇವತ್ತು ನಮ್ಮ ಅಪ್ಪಂಗೆ ಕಾರ್ driving ಕಲ್ಸೋಣ ಅಂತ ಬಂದಿದ್ವಿ. ನಾನು ನನ್ನ ಹಸ್ಬೆಂಡ್. ಅವ್ರಿಗೊಂದು ವಾರ ಆರ್ಡ್ರ್ ಇರಲಿಲ್ಲ. ಹಾಗಾಗಿ ನಮ್ಮ ಅಪ್ಪಂಗೆ ಕಲ್ಸೋಣ ಅಂತ ಫಸ್ಟೆಲ್ಲ ಓಡಿಸ್ತಿದ್ರು. ಈಗ ಸ್ವಲ್ಪ ಕಾರ್ ಮನೇಲಿ ಇರ್ಲಿಲ್ವಲ್ಲ, ಹಂಗಾಗಿ ಸ್ವಲ್ಪ ದಿನ ಓಡಿಸಿರ್ಲಿಲ್ಲ. ಸ್ವಲ್ಪ ಓಡಿಸ್ಲಿಲ್ಲ ಸ್ವಲ್ಪ ದಿನ ಅಂದರೆ ಒಂದು ವರ್ಷಗಳೇ ವರ್ಷಗಳೇ ಆಗೋಯ್ತು.
Thousand years later. A few moments later.
ಓಡಿಸಿರ್ಲಿಲ್ಲ ಯಾವಾಗಲೂ. ಅದಕ್ಕೆ ಒಂದ್ಸಲ ಟ್ರೈನಿಂಗ್ ಕೊಟ್ಟು ಆಮೇಲೆ ಓಡ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಸರಿಯಾಗುತ್ತೆ. ಏಕ್ ತುಂಬ ಓಡ್ಸೋದ್ರೆ ಸರಿಯಾಗಲ್ಲ ಅಂತ ಕರ್ಕೊ ಬಂದಿದ್ದೀವಿ. ಹಾಗೆ ಹೋಗೋ ದಾರಿಲಿ ನಮ್ಮ ಅಪ್ಪಂಗೆ ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಿದ್ದಾರೆ. ಹೋಗಿ ಬನ್ನಿ, ನಾನು ಇಲ್ಲೇ ಇರ್ತೀನಿ. ಹಾಗೆ ಒಂದು ವ್ಲಾಗ್ ಮಾಡ್ಬೇಕಂತ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡ್ತಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you. ಅಲ್ಲಿ ಏನಂದ್ರು?
ಬ್ಯಾಂಕಲ್ಲಿ ಇನ್ನೇನಂತಾರೆ, 3 ವರ್ಷ ಆಯ್ತಂತೆ ಓಪನ್ ಮಾಡ್ದಲೆ. 3 ವರ್ಷದಿಂದ ಏನು ಮಾಡಿಲ್ಲ, ಇವಾಗ ಯಾಕೆ ಬಂದಿರ ಅಂತ ಬೈದ್ರು.
ಬೈದ್ರು.
ಆಮೇಲೆ ಆಧಾರ್ ಕಾರ್ಡು ಪಾನ್ ಕಾರ್ಡು ತಗೊಬನ್ನಿ, ಒಂದು 5 ಫೋಟೋ ತಗೊಬನ್ನಿ, 100 ರೂಪಾಯಿ ಫೈನ್ ಕಟ್ಟಿ ಅಂದರು.
ಹಾ.
ಅಮೌಂಟ್ ಎಷ್ಟಿದೆ ಅಂತ ಕೇಳಿದ್ವಾ, ಬರೀ 700 ರೂಪಾಯಿ ಐತಂತೆ.
ಹಾ. ಅಷ್ಟರು ಐತಲ್ಲ ಸಾಕು ಬಾ. ನಾನು ಅಮ್ಮ ಫೋನ್ ಮಾಡಿದ್ದೆ.
ಹಾಂ.
ಅಮ್ಮ ಎಷ್ಟೈತೆ ಕೇಳು, ಬಿಡಿಸ್ಕೊಬರ ಕೇಳು ಅಂತು.
ಓ, ಅಲ್ಲಿ.
ಒಂದ್ 10,000 ಐತೆ ಅನ್ಬೇಕು. ಕಾರ್ ತಂದ್ ಸ್ಟಾರ್ಟಿಂಗ್ ನಮ್ಮ ಅಪ್ಪಂಗ್ ಕಲ್ಸೋಣ ಅಂತ ಕರ್ಕೊಂಡ್ ಹೋಗ್ತಿದ್ರು ಕಾರ್ driving ನ. ಅದು ಆರ್ಡ್ರ್ ಇದ್ದಾಗ ಕರ್ಕೊಂಡ್ ಹೋಗೋದು, ಆರ್ಡ್ರ್ ಇಲ್ದಾಗ ಬಿಡೋದು, ಅದು ಸರಿ ಆಗ್ತಿರ್ಲಿಲ್ಲ. ಅವಾಗ ಅವಾಗ ಕರ್ಕೊಂಡ್ ಹೋಗೋದು, ಅವರಿಗೆ ಮರ್ತಂಗೆ ಆಗಿರೋದು ಇನ್ನೊಂದ್ಸತಿ ಕರ್ಕೊಂಡ್ ಹೋಗೋ ಅಷ್ಟ್ರಲ್ಲಿ. ಹಂಗಾಗಿ ನಮ್ಮಪ್ಪ driving ಕ್ಲಾಸಿಗೆ ಹೋಗ್ತೀನಿ ಕಲಿಯಕ್ಕೆ ಅಂತ ಹೇಳ್ತಿದ್ರು. ಅವಾಗ ಇವಾಗ ಹೆಂಗಿದ್ರು ಆರ್ಡ್ರಿಲ್ಲ, ಆಷಾಢ ಟೈಮು ಅಂತ ನಮ್ಮ ಹಸ್ಬೆಂಡೇ ಕರ್ಕೊ ಬಂದ್ರು ಕಾರ್ ಕಲ್ಸಕ್ಕೆ. ಆ ಟೈಮ್ ಸಿಗ್ತಿರ್ಲಿಲ್ಲ, ಯಾವಾಗ ಬೇಕು ಅವಾಗೆಲ್ಲ ಹೋಗೋದು, ಯಾವಾಗ ಬೇಕು ಅವಾಗೆಲ್ಲ ಬರೋದು, ಅದು ಸರಿಯಾಗಲ್ಲ.
A few inches later.
Continue ಹೋದ್ರೆ ಅವ್ರಿಗೂ ಬರುತ್ತೆ ಮೈಂಡಲ್ಲಿ ಓಡ್ಸೋದೆಲ್ಲ.
ಹಂಗಾಗಿ ಇವಾಗ ಫ್ರೀ ಇದಾರಲ್ಲ, ಒಂದ್ ವಾರ ಹೇಗಿದ್ರು ಕಲ್ಸ್ಬೇಕು ಅಂತ ಕಲಿಸ್ತಿದ್ವಿ. ನಮ್ಮ ಅಪ್ಪಂಗೆ ತುಂಬಾ ಕೆಲ್ಸ ಇದೆ, ಮದ್ವೆ ಆಗಿ ಈಗ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು, ದೇವ್ರಿಗೆ ಹರಕೆ ಎಲ್ಲ ಮಾಡ್ಕೊಂಡಿರ್ತಾರೆ, ಅದನ್ನು ನಾಡ್ದು ಹೋಗ್ತೀವಿ. ಬುಧವಾರ ನಾವು ಪುರದಮ್ಮಕ್ಕೆ ಹೋಗೋದಿದೆ, ಅದನ್ನು ವ್ಲಾಗ್ ಮಾಡ್ತೀನಿ. ನಾವು ಕಾರ್ ಕಲ್ಸಕ್ ಈಗ ವಾಜ್ಪೇಯಿ ಲೇಔಟ್ ಅಂತ ಇದೆ Chikkamagaluru ಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತೀವಿ. ನಮ್ಮಪ್ಪ ಇಲ್ಲೇ ಕಲಿಸ್ರಿ ಸಾಕು ಅಂತು. ಅಂದ್ರೆ ಯಾರು ಜನ ಓಡಾಡ್ದಿಲ್ ಜಾಗದಲ್ಲಿ ಕಲ್ಸಿದ್ರೆ ಅಷ್ಟು ಬರಲ್ಲ, ರೋಡಲ್ಲೇ ಕಲಿಸ್ಬೇಕು. ಹಂಗಾಗಿ ಅಲ್ಲಿ ಆಲ್ಮೋಸ್ಟ್ ಕಮ್ಮಿ ಇರುತ್ತೆ, ಟ್ರಾಫಿಕ್ ಏನೂ ಇರಲ್ಲ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಿದ್ವಿ.
ಇದು ನ್ಯೂಟ್ಲು ಹಿಂಗೆ ಲೆಫ್ಟಿಗೆ ಹೋಗಿ ಸ್ಟ್ರೈಟ್ ಹೋದರೆ ಫಸ್ಟ್ನೇ ಗೇರು, ಹಂಗೆ ಸೇಮ್ ಹಿಂದೆ ಬಂದರೆ ಸೆಕೆಂಡ್ನೇ ಗೇರು, ಸೇಮ್ ನ್ಯೂಟ್ಲಿ ಬಂದು ಮೇಲೆ ಹೋದರೆ ಮೂರನೇ ಗೇರು, ಸೇಮ್ ಅದೇ ಅದೇ ಸ್ಟ್ರೈಟ್ ಕೆಳಗಡೆ ಬಂದು ನಾಲ್ಕನೇ ಗೇರು, ಮತ್ತು ಐದನೇ ಗೇರು ಸ್ಟ್ರೈಟ್ ಹೋಗಿ ರೈಟ್ ಹೋಗ್ಬೇಕು, ಫಿಫ್ತ್ ಗೇರ್ ಆಗುತ್ತೆ. ನೀವು ರಿವರ್ಸ್ ಹಾಕೋಬೇಕಂದ್ರೆ ಐದನೇ ಗೇರಿಂದ ಹಿಂದೆ. ಈಗ ನಾವು ರನ್ನಿಂಗಲ್ಲಿರೋದ್ರಿಂದ ಒಂದು ಮೂರನೇ ಗೇರಲ್ಲಿ ನಾಲ್ಕನೇ ಗೇರಲ್ಲಿ ಹೋಗ್ಬೇಕು, ಮೇಯ್ನು ನಾಲ್ಕನೇ ಗೇರಲ್ಲಿ ಹೋಗ್ಬೇಕು. ನಿಮಗೆ ಅಲ್ಲಿ ನಿಲ್ಲಿಸಿ ಸ್ಟಾರ್ಟ್ ಮಾಡಿ ಹೇಳ್ಕೊಡ್ತೀನಿ ಹೇಗೆ ಅಂತ. ಸ್ಟೇರಿಂಗ್ ಎಲ್ಲ ಸೇಮ್ ಹಿಂಗೆ, ಸ್ಟೇರಿಂಗ್ ಎಲ್ಲ ಆರಾಮಾಗಿ ಕೈ ಬಿಟ್ಟೆ ಓಡಿಸ್ಬೋದು, ಹಂಗೆಲ್ಲ ಸಾಹಸ ಮಾಡಬೇಡ. ಅದು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬೇಕಾದ್ರೆ ಕೈ ಕಟ್ಕೊಂಡು ಓಡಿಸ್ಬೋದು, ಕಾಲು ಸಕ್ರ ಕಟ್ಕೊಂಡು ಓಡಿಸ್ಬೋದು ಕಾಲು ನೋವು ಆದರೆ. ಈಗ ಹಂಗೆಲ್ಲ ಮಾಡಂಗಿಲ್ಲ. ಈಗ ಕೈ ಎರಡು ಇಲ್ಲಿ ಇಲ್ಲಿ ಹಿಂಗೆಲ್ಲ ಇಟ್ಕೊಳಂಗಿಲ್ಲ, ಇನ್ನು ಎರಡು ಇಷ್ಟರಲ್ಲಿ ಇಟ್ಕೋಬೇಕು. ಆಗ ಒಳ್ಳೆ ಗ್ರಿಪ್ ಆಗಿರುತ್ತೆ, ಮತ್ತೆ ಚೆನ್ನಾಗೂ ಆರಾಮಾಗಿ ಓಡಿಸ್ಕೋಬೋದು. ಅದಕ್ಕೆ ಗ್ರಿಪ್ಪರಿಗೆ ಕರೆಕ್ಟಾಗಿ ಗ್ರಿಪ್ ಕೊಟ್ಟಿದ್ದಾನೆ. ನಮಗೂ ಮುಂದೆ ಇರೋನಿಗೂ ನಮಗೂ 7 ಅಡಿ ಡಿಫ್ರೆನ್ಸ್ ಇರಬೇಕು.
ಒಂದ್ 7-8 ಅಡಿ ಡಿಫ್ರೆಂಟ್ ಇರ್ಬೇಕು.
ಫಾಸ್ಟಲ್ಲಿ ಹೋಗ್ತಾ ಇರಬಾರ್ದು, ಅವನ್ನೇ ಜಾಸ್ತಿ ಫಾಲೋ ಮಾಡ್ತಾ ಇರ್ಬಾರ್ದು. ಸ್ವಲ್ಪ ರೈಟಲ್ಲಿ ನೋಡ್ತಾ ಇರಬೇಕು ಮುಂದೆ ಗಾಡಿಗಳು ಹಿಂದೆ ಗಾಡಿಗಳನ್ನ. ಯಾಕಂದ್ರೆ ಒಬ್ಬೊಬ್ರು ಇಂಡಿಕೇಟರ್ ಹಾಕಲ್ಲ, ಹಂಗಂಗೆ ಲೆಫ್ಟಿಗೆ ಹೋಗ್ತಾರೆ, ಈ ಒಬ್ಬೊಬ್ರು ಇಂಡಿಕೇಟರ್ ಹಾಕಲ್ಲ, ಹಂಗೆ ರೈಟಿಗೆ ಹೋಗ್ತಾರೆ, ನೋಡ್ಕೋಬೇಕು.
700.
ಹಾಂ
ಮಾಮನ ಅಕೌಂಟಲ್ಲ?
ಹಾಂ
ಹೌದಾ?
ಅದಕ್ಕೆ ಎರಡು photo, PAN card, Aadhaar card ಎಲ್ಲ ತಗೊಂಡ್ ಹೋಗ್ಬೇಕಂತ.
ಹೌದಾ?
ಹಾ.
ನೀವು ಹಂಗೆ ಅದೇ ಅಕ್ಕಿ ದುಡ್ಡು ಬಂದಿತ್ತಲ್ಲ, ಅದನ್ ಕೇಳ್ಬೇಕಾಯ್ತು.
ಆಧಾರ್ ಕಾರ್ಡು.
ಅಕ್ಕಿ ಇಲ್ಲ, ಯಾವ್ದು ಬಂದಿಲ್ಲ. ಬರೀ 700 ರೂಪಾಯಿ. ಅದೇ ಹಳೇದ್ ಬಿಟ್ಟು ಬಂದಿದ್ನಲ್ಲ, ಅಷ್ಟೇ ಇರೋದು. 500 ರೂಪಾಯಿ, 500 ರೂಪಾಯಿ.
ಏ ಬೇಡ, ನಾನು ಹಾಕ್ತೀನಿ
ಏ ತಗ.
ಬಿಡು ಪಾಪ, ಅವ್ರು ಹಾಕಿಸ್ತಾರೆ. ಎಷ್ಟು ನಿನ್ನ
ಅಣ್ಣ. ಒಂದು 520 ಹಾಕಿ.
ಕೊಡ್ತೀನಿ ಬಿಡು.
ನಮ್ಮ ಅಪ್ಪ ಕವರಲ್ಲಿ ದುಡ್ಡು ಇಟ್ಕೊಳೋದು, ಡೈಲಿ ಪರ್ಸಿಗೆ ಇಡ್ಸಲ್ಲ ದುಡ್ಡು ಅಂತ.
ಅಣ್ಣ 520 ಹಾಕಿ, 520 ಫೋನ್ ಪೇ ಮಾಡ್ಕೊಳ್ಳಿ. 520.
ಕೊಡ್ತೀನಿ ಬಿಡು ನಾನು.
ಏ ಬೇಡ ಸುಮ್ಮನೆ. 520.
ಬಾಬು ಏನು ಹಾಕಿದ್ರು ವಸತಿ ಬಡಾವಣೆ ಅಂತ ನೋಡಿ. ಮುಳ್ಳಂಗಿರಿ ನೋಡ್ಕೊಳ್ಳಿ, ಎಂತ ವೆದರ್ ಅಂತೀರ, ಬಂಗಾರದಂತ ವೆದರು ನೋಡಿ, ಎಷ್ಟು ಹಿಮ ಆಗಿದೆ.
ನಾನೇ ಮದ್ವೆಗ್ ಒಂದ್ ತಿಂಗ್ಳೈತೆ, ಒಂದಿನನೂ ಕರ್ಕೊಂಡ್ ಹೋಗಿಲ್ಲ.
ಏನ್ ಮಾಡೋ ಫ್ರೆಂಡ್ಸ್, ಪ್ರೀ ವೆಡ್ಡಿಂಗ್ ಎಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ನಮಗೆ ಬೇಜಾರಾಗಿದೆ.
ಇಲ್ಲೇ ಹತ್ರ ಕಣ್ಣ ಕಾಣುತ್ತೆ.
ನಾವು ಮೈಸೂರಿಗೆ ಪ್ಲಾನ್ ಮಾಡಿದೀವಿ.
ಕೆಲ್ಸಕ್ ಹೋಗೋದೇ ಬೇರೆ, ಜೊತೆಲಿ ಸುತ್ತಾಡಕ್ ಹೋಗೋದೇ ಬೇರೆ.
ನಾವು ಹಂಗಲ್ಲ ಫ್ರೆಂಡ್ಸ್, ನಾವು ಮೈಸೂರಿಗೆ ಪ್ಲಾನ್ ಮಾಡಿದ್ದೆ. ಅವಾಗ ಸಿಕ್ಕಾಪಟ್ಟೆ ದುಡ್ಡಿತ್ತು, ಬಾ ಬಾ ಅಂತ ಕರೆದೆ.
ಸಿಕ್ಕಾಪಟ್ಟೆ ಅಂದ್ರೆ ಎಷ್ಟು ಅಂತ
ಇವಳು 1000 ರೂಪಾಯಿ ಅಷ್ಟೇ, 30,000 ರೂಪಾಯಿ ಇತ್ತು ಅಷ್ಟೇ.
ಏನೇನೋ ಅನ್ಕೊಂತ ಆಮೇಲೆ.
ಸಿಕ್ಕಾಪಟ್ಟೆ ದುಡ್ಡು.
ಆ 3 ದಿನ ಆಗೋಷ್ಟು ಖರ್ಚಿಗೆ ತುಂಬಾ ಇತ್ತು. ಆರಾಮಾಗಿ ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೊಂಡು ಇರ್ಬೋದಿತ್ತು. ಎಕ್ಸ್ಟ್ರಾ 30,000 ರೂಪಾಯಿ ಎತ್ತಿಟ್ಕೊಂಡಿದ್ದೆ. ಇವಳು ಕರೆದ್ರೆ ಬರಲಿಲ್ಲ. ನಾ ಫ್ಯಾಮಿಲಿ ಹೋಗೋಣ ಫ್ಯಾಮಿಲಿ ಹೋಗೋಣ ಅಂತ. ಫ್ಯಾಮಿಲಿ ನಂಬ್ಕೊಂಡ್ರೆ ನಿಮಗೆ ಗೊತ್ತಲ್ಲ, ನೀವು ಹೋಗಿ ಫಸ್ಟ್, ನೀವು ಹೋಗಿ ಆಮೇಲೆ ನಾವು ಬರ್ತೀವಿ ಅಂತ ಹೇಳೋರು. ಕೊನೆಗೂ ಇವಳು ಬರಲಿಲ್ಲ, ಅವರು ಬರಲಿಲ್ಲ, ಈಗ ದುಡ್ಡೂ ಇಲ್ಲ,
ದುಡ್ಡು ಖಾಲಿ.
ದುಡ್ಡು ಖಾಲಿ. ಈ ಕಡೆ ನಾವು ಬರಕ್ಕೆ ರೆಡಿ ಇದ್ರೂ ಫ್ಯಾಮಿಲಿ ಬರ್ತಲ್ಲ, ದುಡ್ಡು ಖಾಲಿ.
ಇಲ್ಲೇ ಯಾವಾಗ್ಲೂ ಫನ್ನಿ ಫೋಟೋ ಶೂಟ್ ಎಲ್ಲ ಇಲ್ಲೇ ಜಾಸ್ತಿ ತೆಗಿಯೋದು.
ಈ ಸೈಟ್ ಮಾಡಿರೋದಲ್ವಾ? ಯಾರ್ದಿದು?
ಈಗ ಹೇಳ್ಕೊಡ್ತೀನಿ ಬಿಡು, ನೋಡು.
ಗೌರ್ಮೆಂಟ್ ಇಂದ. ಗೌರ್ಮೆಂಟ್ ಇಂದ ಇದು.
ನಾ ಅಪ್ಪಂದು.
ಗೌರ್ಮೆಂಟ್ ಇಂದ.
ಇಲ್ಲೆಲ್ಲ ಸೈಟ್ ಇದೆ ನೋಡಿ ಫ್ರೆಂಡ್ಸ್, ನಿಮಗೆ ಬೇಕಾದ್ರೆ ತಗೋಬಹುದು.
ಆಲ್ರೆಡಿ ತಗೊಂಡಿದ್ದಾರೆ ಫ್ರೆಂಡ್ಸ್, ನೀವೇನು ಬರಕ್ ಹೋಗ್ಬೇಡಿ.
ನಾವೊಂದ್ ತಗೊಂಡಿದೀವಿ.
ಕೀ ಇದೆಯಲ್ಲ, ನ್ಯೂಟ್ರಲ್ ಇದೆ.
ನೂಟ್ಲಾ ಇಲ್ಲ.
ಹಾಂ, ಕ್ಲಚ್ನ ಫುಲ್ ಅದ್ಮೇಕು.
ಹ್ಮ್
ಅದು ಸ್ಮೂತ್ ಆಗಿರುತ್ತೆ, ಏನು ಟೈಟು ಗೊಂಕು ಇಟ್ಕೊಳ್ಳೋ ಹಂಗೇನಿರಲ್ಲ. ಇದಾದ ಸ್ಮೂತ್ ಹಿಂಗೊಮ್ಮಕ್ಕೆ. ಈಗ ಕೀ ಐತಲ್ಲ, ಫುಲ್ ಬಲಗಡೆಗೆ ಈಗ ಆನ್ ಆಯಿತು. ಈಗ ಆನ್ ಆದ್ಮೇಲೆ ಗುಯ್ಯಿ ಅಂತ ಗುಯ್ಯಿ ಆದ್ಮೇಲೆ ನಿಲ್ಸಾದ್ಮೇಲೆ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಆದಮೇಲೆ ಹ್ಯಾಂಡ್ ಬ್ರೇಕ್ನ ಕ್ಲಚ್ ಹಂಗೆ ಇರಬೇಕು. ಸ್ಟಾರ್ಟ್ ಆಗೋದು ಮುಂದೆ ಮೂವ್ ಆಗೋ ತನಕ ಹ್ಯಾಂಡ್ ಬ್ರೇಕ್ನ ಇಳಿಸ್ಬೇಕು. ಹ್ಯಾಂಡ್ ಬ್ರೇಕ್ ಇಳಿದ ತಕ್ಷಣ ಮೂವ್ ಆಗುತ್ತೆ ಇಳಿಜಾರಿದ್ರೆ. ಆಗ ಕ್ಲಚ್ಚು ಬ್ರೇಕು ಎರಡು ಅದ್ಮೇಲೆ ಇಟ್ಕೋಬೇಕು. ಬ್ರೇಕನ್ನು ಲೈಟಾಗಿ ಇಟ್ಕೊಂಡ್ರೆ ಆಗುತ್ತೆ. ಫಸ್ಟ್ನೇ ಗೇರು ನಿಮಗೆ ಗೊತ್ತಲ್ಲ, ಅವಾಗ ಹೇಳ್ಕೊಟ್ಟಿದ್ನಲ್ಲ, ಫಸ್ಟ್ನೇ ಗೇರು ಹಿಂಗೋಗಿ ಫಸ್ಟು. ಹಾಂ, ನಿಧಾನಕ್ಕೆ ನೋಡಿ ಸ್ಟೇರಿಂಗ್ ಇಟ್ಕೋಬೇಕು ಗಟ್ಟಿಯಾಗಿ. ಕ್ಲಚ್ಚು ನಮ್ಮದು ಆವಾಗ 800 ಕಾರ್ ಥರ ಹಿಂಗೆ ಕ್ಲಚ್ ಬಿಟ್ಟ ತಕ್ಷಣ ಅದು ಬೇಕು ಅಂತಿಲ್ಲ. ಕ್ಲಚ್ ನಿಧಾನ ಬಿಟ್ಟ ತಕ್ಷಣಕ್ಕೆ ಅದೇ ಮೂವ್ ಆಗುತ್ತೆ. ಹಾಂ, ಸ್ವಲ್ಪ ಎಸಲ್ಟ್ರೆ ಮೂವ್ ಕೊಡೋದಷ್ಟೇ. ನೋಡಿ, ನೋಡ್ತಾ ಇದ್ದೀರಲ್ಲಿ, ನೋಡ್ರಿ, ಅಲ್ಲಿ ನೋಡ್ರಿ ಅಂತ ಮೇಲೆ ಇಲ್ಲಿ ನೋಡಿ, ಅದು
ಹ್ಮ್ ಅದೆಂತದ್ ನ್ಯಾತಾಡ್ತಿರೋದು?
ಸ್ಮೆಲ್ ಬರೋಕ್ಕೆ. ಸೆಕೆಂಡ್ ಗೇರಿಗೆ ಸೇಮ್ ಹಿಂಗೆ ಫಸ್ಟ್ನೇ ಗೇರ್ ಇರುತ್ತಾ, ಸೆಕೆಂಡ್ ಗೇರ್ ಸ್ವಲ್ಪ ದೂರ ಬಂದ ತಕ್ಷಣ ಸೇಮ್ ಇಲ್ಲಿಂದ ಹಿಂಗೆ ನೋಡಿ, ಇಲ್ಲಿಂದ ಹಿಂಗೆ ಸೇಮ್ ಹಿಂಗೆ ಎರಡನೇ ಗೇರ್ ಇದು ಮೂಮೆಂಟ್ ಕೊಡಬೇಕು.
ಹ್ಞೂ
ಇಷ್ಟು ಸ್ಲೋ ಮಾಡಬಾರ್ದು, ಹೋಗ್ತಾ ಇರಬೇಕು ಗಾಡಿ, ಆವಾಗಲೇ ಅದು ಹಾಕೋಬೇಕು. ಇದು ಎರಡನೇ ಗೇರಾ ನೋಡಿ, ಮೂರನೇ ಗೇರ್ ಹಾಕ್ತೀನಿ.
AC ಯಾಕೋ ಶೆಕೆ ಆಗ್ತೈತೆ.
ಡೌನು.
ಹಾಂ ನೋಡಿ, ಗುಂಗ್ ಅಂತಿದ್ಯಾ? ಹಾಂ ನೋಡಿ, ಈಗ ಕ್ಲಚ್ ಇಟ್ಕೊಂಡು ಮೂರನೇ ಗೇರು. ಹಾಂ, ಈಗ ನಾನು ಈ ಕಡೆ ಕ್ರಾಸ್ ಮಾಡ್ಕೊಡ್ತೀನಿ. ಮೂರನೇ ಗೇರಲ್ಲೂ ಆರಾಮಾಗಿ ಕ್ರಾಸ್ ಮಾಡ್ಕೋಬೋದು. ಹಾಂ, ಇದು ಮೂರನೇ ಗೇರಲ್ಲಿ ಹೋಗ್ತೈತೆ ಆರಾಮಾಗಿ. ಇದು ಸ್ವಲ್ಪ ದೂರ ಅಷ್ಟೇ, ಸ್ವಲ್ಪ ದೂರ ಹೋಗೋ ತನಕ. ಸ್ವಲ್ಪ ದೂರ ಹೋದ್ಮೇಲೆ ಈಗ ನಾಲ್ಕನೇ ಗೇರ್ ಹಾಕೋಬೇಕು. ಕ್ಲಚ್ ಫುಲ್ ಆದ್ಮೇಲೆ ನಾಲ್ಕನೇ ಗೇರು ಸ್ಟ್ರೈಟು ಹೆಂಗೆ ಕೊಟ್ಟಿದ್ದಾರೆ ಸೇಮ್ ಹಂಗೆ ಹಾಕೋಬೇಕು.
ಹ್ಞೂ ಫಸ್ಟು, ಸೆಕೆಂಡು, 3, 4.
ಹಾಂ, 2 4. ಹಾಂ, ಮುಂದಕ್ಕೆ ಇಲ್ಲಿ ಹಾಕೊಳ್ತಾರೆ, ಮೇಲೆ ಕೆಳಗಡೆ.
ಹ್ಞೂ ಹ್ಞೂ ಬೇಡ, ಸರಿ.
ನಾನು ಹೈಟ್ ಮಾಡ್ಕೊಂಡಿದ್ದೀನಿ, ನೀವು ಡೌನ್ ಬೇಕು ಅಂತ ಡೌನ್ ಮಾಡ್ಕೋಬೋದು.
ಇಲ್ಲ, ಸಾಕು.
ಸಾಕಾ?
ಗೇಟು.
ಅಲ್ಲ, ಅದು ಡೋರು ಸೇಮ್ ನೋಡಿ. ಫಸ್ಟು ಕ್ಲಚ್ ಆದ್ಮೇಲೆ
ಪಾಪ
ಸ್ಟಾರ್ಟ್ ಮಾಡಿ. ಈಗ ಅದು ಸ್ವಲ್ಪ ಇದು ಬಂದಮೇಲೆ ಗುಂಗಿ ಅನ್ನುತ್ತಲ್ಲ, ಅದಾದ್ಮೇಲೆ ಈಗ ಕ್ಲಚ್ ಆದ್ಮೇಲೆ ಸ್ಟಾರ್ಟ್ ಮಾಡಿ, ಮೇಕೆತ್ತಿ. ಹಾಂ, ಸೂಪರ್. ಈಗ ಬ್ರೇಕ್ ಇಟ್ಕೊಳ್ಳಿ ಬಲ. ಹಾಂ, ಈಗ ಹ್ಯಾಂಡ್ ಬ್ರೇಕ್ ಇಳಿಸ್ಕೊಳ್ಳಿ.
ಅಯ್ಯೋ,
ಇದು ಅಮ್ಕಬೇಕು, ಹಿಂಗೆ ಅಮ್ಕಿ ಫಸ್ಟ್ ಮೇಲೆತ್ತಿ ಮೇಲೆತ್ತಿ ಹಿಂಗೆ ಬಿಡಬೇಕು. ಬ್ರೇಕ್ ಇಟ್ಕೊಂಡ್ರಾ? ಒಂದನೇ ಗೇರಿಗೆ ಹಾಕೊಳ್ಳಿ. ಹಾಂ, ಸ್ಟೇರಿಂಗ್ ಇಟ್ಕೊಳ್ಳಿ ಎರಡು ಕೈಲಿ. ಹಾಂ, ನಿಧಾನ ಕ್ಲಚ್, ನಿಧಾನಕ್ಕೆ ಲೈಟಾಗಿ ಎಕ್ಸಿಲೇಟ್ರು.
ಸ್ಟೇರಿಂಗ್ ಹಿಡ್ಕೊಂಡ್ ನಂಗೆ ಓಡಿಸ್ತಾ. ಲೈಟಾಗಿ ಕೊಡು.
ಹಾಂ, ಒಂದೇ ಎಕ್ಸಿಲೇಟರ್ ಇರಬೇಕು, ಬಿಟ್ಟು ಬಿಟ್ಟು ಮಾಡಬೇಡ್ರಿ.
ಇದ್ಯಾಕ ಪಾಪ?
ಕ್ಲಚ್ ಅಮ್ಕಿ,
अरे, टेंशन नहीं लेने का, अपुन है ना।
ಬಿದ್ದಿಲ್ವಾ?
ಬ್ರೇಕ್ ಕ್ಲಚ್ ಅಂದರೆ ಕ್ಲಚ್ ಅಂದ್ರೆ ಬ್ರೇಕ್ ಇಟ್ಕೊಳ್ಳಿ. ಅದು ನೀವು ರನ್ನಿಂಗ್ ಇರಬೇಕು. ಹ್ಞೂ, ಓಕೆ, ಒಂದೇ ಗೇರಲ್ಲಿ ಹೋಗಿ ಆಮೇಲೆ ಕ್ರಾಸ್ ಮಾಡುವಂತೆ.
ಮ್ಯಾಕ್ ಹೋಗ್ತಿದ್ದೇನಪ್ಪ.
ಬಿಡಿ, ಹಿಂದೆ ಹೋದ್ರು ಚಿಂತಿಲ್ಲ, ಅದು ಅಷ್ಟು ದೂರ ಐತೆ, ಬೇಕಾದ್ರೆ ಹೋಗ್ಕೊಳ್ಳಿ ಎಷ್ಟು ಬೇಕಾದ್ರು. ಆಫ್ ಆಯಿತು, ಬ್ರೇಕ್ ಇಟ್ಕೊಳ್ಳಿ, ಸ್ಟಾರ್ಟ್ ಮಾಡಿ.
ಆಫ್ ಆಯ್ತು.
ಕ್ಲಚ್ ಇಟ್ಕೊಂಡು ಕ್ಲಚ್ ಫುಲ್ ಹತ್ಬೇಕು, ಬ್ರೇಕು.
ಅಷ್ಟೇ, ಇಷ್ಟೇ.
ಹ್ಮ್.
ಡ್ಯೂಟಿ ಇಟ್ಕೊಳ್ಳಿ. ಹ್ಞೂ, ಆ ಕಡೆ ನೋಡ್ಕೊಳ್ರಿ ಸ್ವಲ್ಪ. Brake brake brake, clutch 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 brake.
ಪಾಪ, break break break, ನಿಧಾನಕ್ಕೆ ನೋಡಿ. ನೋಡ್ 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 ನೋಡ್, ಶೋರ್ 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 ಶೋರು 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 ಶೋರು.
Sorry, cross ಮಾಡಿ. ನಿಧಾನಕ್ಕೆ. ನಿಧಾನ ಕ್ಲಚ್ ಎತ್ತಿ, ನಿಧಾನ ಕ್ಲಚ್ ಎತ್ತಿ ಮಾಮ, ನಿಧಾನ ಕ್ಲಚ್ ಎತ್ತಿ ಬ್ರೇಕ್ ಇಟ್ಕೊಳ್ಳಿ.
ನನಗಂತೂ ಹಿಂದೆ ಕೂತ್ ತಿಂತ ಭಯ ಆಗ್ತಲ್ಲ.
ಬ್ರೇಕಲ್ಲ ಅದು ಎಕ್ಸಲೇಟರ್. ಹಿಂಗೆ ಹಿಂಗೆ ಸಾಕ್ಸೋದು. ಹಾಂ ಹಾಂ, ನಿಧಾನಕ್ಕೆ ಹೋಗಿ.
ಮನೆ ಎಲ್ಲ ಕಟ್ತಿದ್ದಾರೆ.
ಮೂರನೇ ಗೇರು ಸ್ವಲ್ಪ ಸ್ವಲ್ಪ ಸ್ಪೀಡ್ ಹೋಗಿ, ಸ್ವಲ್ಪ ಮುಂದೆ ಹೋಗಿ. ಆ ಮೂರನೇ ಕಂಬಕ್ಕೆ ಮೂರನೇ ಗೇರ್ ಹಾಕೊಳ್ಳಿ.
ಮೂರನೇ ಕಂಬಕ್ಕೆ ಮೂರನೇ ಗೇರು, ಒಂದನೇ ಕಂಬ.
ಹಾಂ, ಕ್ಲಚ್ ಆದ್ಮೇಲೆ ಇಟ್ಕೊಳ್ಳಿ, ಮೂರನೇ ಗೇರ್ ಹಾಕೊಳ್ಳಿ. ಕ್ಲಚ್ ಆದ್ಮೇಲೆ ಮೂರನೇ ಗೇರ್ ಹಾಕೊಳ್ಳಿ. ಇದು ಮೂರು. ಹಾಂ, ಸ್ವಲ್ಪ ಎಕ್ಸಲೇಟರ್ ಕೊಡಿ, ಕ್ಲಚ್ ಬಿಡಿ. ಹಾಂ, ಆ ಕಡೆ ಕಡೆ ಗಾಡಿಗಳು ನೋಡ್ಕೊಳ್ಳಿ, ಯಾವುದು ಬರ್ತಾನೆ. ಸ್ವಲ್ಪ ನಿಧಾನ ಮಾಡಿ. Brake clutch, brake clutch, brake clutch ಇಟ್ಕೊಳ್ಳಿ, ಇಟ್ಕೊಳ್ಳಿ. ಬ್ರೇಕು ಕ್ಲಚ್ ಅಮ್ಕೆ.
ನನಗಂತೂ ವಿಡಿಯೋ ಮಾಡಿ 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 ಸಾಕಾಗೋಗಿದೆ. ನಾನು ನಿನ್ನ ಜೋಡಿ ಬದುಕು ಆಲುಚೇನು ನನ್ನ ಪ್ರೀತಿ, ನಾನೇ ನಿನ್ನ ಬೇಗಂ ಕಾಣೆ.
ರೈಟು, ಸ್ಲೋ ಬ್ರೇಕ್ ಇಟ್ಕೊಂಡು.
ಅವಾಗ್ಲೇ ಎಷ್ಟ ಬರೋದಲ್ವಾ?
ಎಷ್ಟು ಲೀಟ್ರು? ಹ್ಞೂ, ಅವಾಗ ಜಾಸ್ತಿ ನಿಮ್ಗೆ ಚೆನ್ನಾಗಿ ಬರೋದು, ಈಗ ಬರ್ತಿಲ್ಲ.
ಯಾಕೆ ಅಂತ?
ಈಗ ಸುಮಾರು ದಿವಸ ಆಯ್ತಲ್ಲೇ.
ಈಗ ಅದು ಮಾಮೂಲಿ, ಅದು ನಿಮ್ಗೆ ಹೆದ್ರಿಕೆ ಇರಲ್ಲ, ಯಾಕಂದ್ರೆ ಗ್ರೀನ್ ಎಲ್ಲ ಕಡೆ ಒಂದೇ ರೌಂಡ್ ಅಲ್ಲ ಇಲ್ಲಿ ರೋಡು.
ಅಲ್ಲಿ ಹೆಂಗ್ ತಿರ್ಗ್ಸಿದ್ರು ಬರೋದು, ಹೆಂಗ ಅನ್ಸಿದ್ರು.
ಅಲ್ಲೂ ಒಂದು ಎರಡನೇ ಗೇರಲ್ಲಿ ಓಡಿಸ್ತಿದ್ರು, ಇಲ್ಲಿ ಎಲ್ಲ ಗೇರಲ್ಲಿ ಯೂಸ್ ಮಾಡೋದು.
ಇಲ್ಲೇ ಬಂದು 2:30 ಆಗಿದೆ.
2 hours later.
ಮುಗೀತು. ಕಾರ್ ಕಲ್ಸಿಲ್ಲ, ಇನ್ನು ಕಲಿಸ್ತಾ ಇದೀವಿ.
ಒಂದೇ ದಿನ ಕಲಿಯಕ್ಕಾಗತ್ತೆ ಇವಳಿಗೆ.
ಇದ್ದಾರೆ ಕಾಲೆತ್ತಿ
ಒಂದಿನಕ್ಕಂತೂ ಆಗಲ್ಲ. ಸೊ ಮತ್ತೆ ನಾಳೆ ಬರ್ಬೇಕು.
ಬ್ರೇಕ್ ಮೇಲೆ ಕಾಲು ತೆಗೀರಿ, ಬ್ರೇಕ್ ಮೇಲೆ ಕಾಲು ತೆಗೀರಿ ಮಾಮ.
ನಾಳೆ ಎಲ್ಲ ವ್ಲಾಗ್ ಮಾಡಕ್ಕಾಗಲ್ಲ, ಈ
ನಿಧಾನಕ್ಕೆ ಬ್ರೇಕ್
ಅದ್ ಹಿಂದಕ್ಕೆ ಹೋಗ್ತೈತಲ್ಲ.
ಒಂದನ್ನೇ ಮಾಡಿ ಅಪ್ಲೋಡ್ ಮಾಡೋ ಅಷ್ಟಾಗಿ ಸಾಕು ಸಾಕಾಗುತ್ತೆ ಇನ್ ಕೆಲ ಬೈಸ್ಕೊಂಡು.
ಹೋಗ. ಇದು ಎತ್ತಿದ್ರೆ ನಿಮ್ಗೆ ಗೊತ್ತದೆ ಹೋಗಲ್ಲ ಅಂತ. ನೋಡಿ ಹೋಗ್ತೈತೆ. ನೀವು ಬ್ರೇಕ್ ಇಟ್ಕೊಂಡಿದ್ರಕ್ಕೆ ಹೋಗ್ತಿಲ್ಲ ಅದು, ಹೋಗಕ್ ಬಿಡ್ತಾ ಇಲ್ಲ ಅದು ಕ್ಲಚ್ಚು.
ಹೊಟ್ಟೆ ತುಂಬಾ ಹಸಿತಿದೆ, 2 ಗಂಟೆ ಆಗಿದೆ. ಮನೆಗೆ ಹೋಗಿ ಊಟ ಮಾಡಬೇಕು. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.
next ದಿನ ಇನ್ನೊಂದಿನ ಕರ್ಕೊಂಡು ಹೋಗ್ತೀವಿ ನಾಳೆ.